Audio Jungle. Audio Jungle.
ಹೆಂಗೆ ಕೆಲಸ ಮಾಡ್ತಾ ಇದ್ದಾರೆ ನಿಮ್ಮೂರಿನ ಗ್ರಾಮ ಪಂಚಾಯತಿ?
ಕೆಲಸದ ಬಗ್ಗೆ ಏನು ಸಮಸ್ಯೆ ಏನಿಲ್ಲ, ಆದರೆ ಸಾಕಷ್ಟು ಸಮಸ್ಯೆಗಳಿದಾವೆ, ಇಲ್ಲ ಅಂತ ಹೇಳಲ್ಲ. ಯಾಕೆಂತಂತಂದ್ರೆ ನಿಂಗಪ್ಪ ಸರ್ಗೆ ಎರಡು ಪಂಚಾಯತಿ ಕೊಟ್ಟಿರೋದ್ರಿಂದ ಮೂರು ದಿನ ಅಲ್ಲಿ ಕೆಲಸ ಮಾಡ್ತಾರೆ, ಮೂರು ದಿನ ಅಲ್ಲಿ ಕೆಲಸ ಮಾಡ್ತಾರೆ. ಜೋಮನಹಳ್ಳಿ ಮೂರು ದಿನ, ಇಲ್ಲಿ ಮೂರು ದಿನ. ಹಂಗಾಗಿ ಪಿ ಡಿ ಒ ಕೊರತೆ ಇದೆ ನಮಗೆ, ಇಲ್ಲ ಅಂತ ಹೇಳಲ್ಲ. ಯಾಕಂದರೆ ಒಬ್ಬ ಪಿ ಡಿ ಒಗೆ ಎರಡು ಪಂಚಾಯತಿ ಹಾಕಿರೋದು ಸಮಸ್ಯೆನೇ. ಸರ್ ಎಲ್ಲಿದ್ದೀರ? ನಾವು ಜೋಮನಹಳ್ಳಿಗೆ ಕೊಡ್ರಿ ಅಂತಂತಾರೆ. ಹಂಗಿದ್ದಾಗ ಇಲ್ಲೇ ಸಮಸ್ಯೆ ಇದ್ದಾಗ ಅವ್ರು ಅಲ್ಲಿದ್ದಾಗ ಸಮಸ್ಯೆ ಹೇಗೆ ಬಗೆಹರಿತವೆ ಹೇಳ್ರಿ? ಹಂಗಾಗಿ ಸಮಸ್ಯೆಗಳಿದ್ದಾವೆ ಸಾಕಷ್ಟು. ಇಲ್ಲಿ ಮೆಂಬರ್ಗಳು ಅವ್ರ ಜೊತೆಗೆ ಸಹಕರಿಸ್ಬೇಕಿಲ್ಲ ಅಂತ ಹೇಳಲ್ಲ, ಸಹಕರಿಸ್ತಾನೂ ಇದ್ದಾರೆ, ಕೆಲವು ಸಹಕರಿಸೋದು ಇಲ್ಲ. ಸಮಸ್ಯೆ ಬಂದಾಗ ನಾವು ಯಾರಿಗೆ ಹೇಳ್ಬೇಕು? ಸರ್ಗೆ ಹೇಳ್ತೀವಿ, ಇಲ್ಲ ಹೇಳ್ತೀವಿ ಬಿಡ್ರಿ ಗೌಡ್ರು, ಮಾಡಿ ಮಾಡಿದಾರೆ, ಮಾಡಿಲ್ಲ ಅಂತ ಹೇಳಂಗಿಲ್ಲ. ಆದರೂ ಒಬ್ಬ ಒಬ್ಬ ಪಿ ಡಿ ಒಗೆ ಒಬ್ಬ ಪಂಚಾಯತಿಗೆ ಕೊಡ್ಬೇಕಂತ ನನ್ನ ಇದು. ಯಾಕಂದ್ರೆ ಅವರು ಆ ಪಂಚಾಯತಿ ದೊಡ್ಡ ಪಂಚಾಯತಿ, ಏ ಗ್ರೇಡ್ ಪಂಚಾಯತಿ, ಇಪ್ಪತ್ತ್ಮೂರು ಜನ ಇದ್ದಾರೆ ಈ ಪಂಚಾಯತಿ ಒಳಗೆ, ಹತ್ತು ಹಳ್ಳಿ ಬರ್ತವೆ. ಹತ್ತು ಹಳ್ಳಿ ಬಂದಾಗ ಒಬ್ಬ ಪಿ ಡಿ ಒ ಒಂದು ಒಬ್ಬ ಪಿ ಡಿ ಒಗೆ ಒಬ್ಬ ಪಂಚಾಯತಿ ಕೊಟ್ಟರೆ ಸಾಕಷ್ಟು ಅವರು ಕಾರ್ಯನಿರ್ವಹಿಸ್ಕೊಂಡು ಹೋಗಕ್ಕೆ ತುಂಬ ಅನುಕೂಲ ಆಗುತ್ತೆ ಅಂತ ನಾವು ಹೇಳ್ತೀವಿ. ಸಿಬ್ಬಂದಿ ಜೊತೆಗೆ ಆಗಲಿ, ಮೆಂಬರ್ಸ್ ಜೊತೆಗೆ ಆಗಲಿ, ಅವರಿಗೆ ಟೋಟಲ್ ನಲವತ್ತೆಂಟು ಜನ ಮೆಂಬರ್ ಕೊಡ್ತಾರೆ, ಅಲ್ಲರೂ ಇಲ್ಲರೂ ಸೇರಿಸಿ. ಯಾರನ್ನಂತ ನೀವು ನಿರ್ವಹಿಸ್ತಾರೆ ಅವರು? ಒಬ್ಬ ಒಬ್ಬ ಪಂಚಾಯತಿಗೆ ಒಬ್ಬ ಮೆಂಬರ್, ಒಬ್ಬ ಪಿ ಡಿ ಒ ಕೊಟ್ಟರೆ ಇಪ್ಪತ್ತ್ಮೂರು ಜನ ಇರ್ತಾರೆ ಅವ್ರ ಅವ್ರ ಅಂಡರಲ್ಲಿ. ಅವ್ರಿಗೆ ಏನು ಸಮಸ್ಯೆ, ಆ ಹಳ್ಳಿಯಲ್ಲಿ ಏನು ಸಮಸ್ಯೆ, ಈ ಹಳ್ಳಿಯಲ್ಲಿ ಏನು ಸಮಸ್ಯೆ, ಸಮಸ್ಯೆ ಎಲ್ಲ ಹಳ್ಳಿಗಳಿಗಿದ್ದಾವೆ. ಯಾಕಂದ್ರೆ ಪಂಚಾಯತಿ ಇರೋ ಇರೋದೇ ಅದಕ್ಕೋಸ್ಕರ, ಸಮಸ್ಯೆ ಬರಲ್ಲ ಅಂತ ಹೇಳಲ್ಲ. ಹಂಗಾಗಿ ಒಬ್ಬ ಪಿ ಡಿ ಒ ಮಾತ್ರ ಪಂಚಾಯತಿಗೆ ಒಬ್ಬರೇ ಮಾಡ್ಬೇಕಂತ ಹೇಳಿ, ಎರಡೆರಡು ಪಂಚಾಯತಿ ಕೊಡಬಾರ್ದು ಪಿ ಡಿ ಒಗೆ ಅಂತ.
ಹಾಂ, ಯಾರಮ್ಮ ಪಿ ಡಿ ಒ ಇಲ್ಲಿ?
ನಿಂಗಪ್ಪ ಸರ್.
ನಿಂಗಪ್ಪ ಸರ್. ಹೆಂಗಮ್ಮ ಅವರು ಮತ್ತೆ?
ಅವ್ರು ಬರ್ತಾರೆ ಸರ್, ವಾರದಾಗ ಮೂರು ನಾಲ್ಕು ಸರಿ ಬರ್ತಾರೆ ಸರ್.
ಹಾಂ, ಏನು ದುಡ್ಡು?
ನೀರಿಂದು, ಚರಂಡಿಂದು, ಬೀದಿ ದೀಪ ಎಲ್ಲ ಪ್ರಾಬ್ಲಮ್ ಸಾಲ್ವ್ ಆಗಿದೆ.
ಹಾಂ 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 ಇಪ್ಪತ್ತ್ಮೂರು ಜನ. ಎಷ್ಟು ಹಳ್ಳಿ ಬರ್ತವೆ?
ಹತ್ತು ಹಳ್ಳಿ.
ಹತ್ತು ಹಳ್ಳಿ ಬರ್ತವೆ. ಏನು ಪೆಂಡಿಂಗ್ ಇದೆ ಈಗ ಕೆಲಸ?
ಇಲ್ಲ ಸರ್, ಏನಿಲ್ಲ ಸರ್, ಚೆನ್ನಾಗಿ ಮಾಡ್ಕೊಂಡು ಹೋಗ್ತಾರೆ.
ನರೇಗಾ ನರೇಗಾ ಕೆಲಸ ಮಾಡ್ತಾ ಇದ್ದಾರಾ?
ಏನು ಸರ್?
ನರೇಗಾ ಕೂಲಿ ಕೆಲಸ ನಡೀತಾ ಇದೆ?
ಹ್ಞೂ, ಮಾಡ್ತಾಯಿದ್ದೀವಿ ಸರ್.
ನಡೀತಾ ಇದೆ.
ಹ್ಞೂ.
ಆಮೇಲೆ ಇಲ್ಲಿ ಭಾಳಷ್ಟು ಜನ ವಿದ್ಯಾವಂತರು ಮೆಂಬರ್ಗಳು ಆಯ್ಕೆಯಾಗಿ ಬಂದಿದ್ದಾರೆ.
ಜೊತೆಗೆ ಒಳ್ಳೆಯ ಒಬ್ಬ ವಿದ್ಯಾವಂತ ಪಿ ಡಿ ಓರ್ ಇದ್ದಾರೆ. ಅದರಲ್ಲಿ ನಮ್ಮ ಉಪಾಧ್ಯಕ್ಷರು ಬಿ ಎಸ್ ಸಿ ಪದವೀಧರರಿದ್ದಾರೆ, ಅಧ್ಯಕ್ಷರು ಹಾಗೆ ಇದ್ದಾರೆ. ಒಳ್ಳೆ ಚೆನ್ನಾಗಿ ಟೀಮ್ ವರ್ಕ್ ಭಾಳ ಚೆನ್ನಾಗಿದೆ ನಮ್ಮಲ್ಲಿ. ನಮ್ಮಲ್ಲಿ ಭಾಳಷ್ಟು ಜನ ವಿದ್ಯಾವಂತರು ಇರೋದ್ರಿಂದ ಯಾವುದೇ ಕರಪ್ಲೆಸ್ ಆಗಿ ಭಾಳಷ್ಟು ಚೆನ್ನಾಗಿ ಕೆಲಸ ಕಾರ್ಯಗಳು ನಡೀತಾ ಇದ್ದಾವೆ. ಒಳ್ಳೆ ಮೀಟಿಂಗ್ನಲ್ಲಿ ಒಂಥರ ಅಸೆಂಬ್ಲಿ ಚರ್ಚೆಗಳು ನಡೆದಂಗೆ ನಡೀತಾ ಇರ್ತದೆ. ಪ್ರತಿ ಒಂದು ಮೀಟಿಂಗ್ನಲ್ಲಿ ಹಾಜರಾತಿ ಕಂಪಲ್ಸರಿ ಇರ್ತದೆ ಎಲ್ಲರಲ್ಲಿ. ಯಾರೂ ಇಲ್ಲಿ ಅಟೆ ಅಬ್ಸೆಂಟ್ ಆಗಿರಲ್ಲ, ಎಲ್ಲರೂ ಸ್ವ ಇಚ್ಛೆಯಿಂದಲೇ ಬರ್ತಾರೆ. ಅವ್ರ ಊರಿನ ಬಗ್ಗೆ ಅವರು ಧ್ವನಿ ಎತ್ತಿ ಮಾತಾಡ್ತಾ ಇರ್ತಾರೆ. ಒಟ್ಟಿನಲ್ಲಿ ಹೇಳ್ಬೇಕಂದ್ರೆ ನನ್ನ ಅನುಭವದಲ್ಲಿ ಭಾಳ ಒಳ್ಳೆಯ ಪಂಚಾಯತಿ, ಒಳ್ಳೆಯ ಸಿಬ್ಬಂದಿ, ಜೊತೆಗೆಲ್ಲ ಬಿಲ್ ಕಲೆಕ್ಟರ್ ಆಗಿರ್ಬೋದು ಅಥವಾ ಪಿ ಡಿ ಓರ್ ಆಗಿರ್ಬೋದು, ಅಧ್ಯಕ್ಷರು, ಉಪಾಧ್ಯಕ್ಷರು, ನೀರ್ಗಂಟಿಗಳಾಗಲಿ ಭಾಳ ವ್ಯವಸ್ಥಿತವಾಗಿ ಕಾರ್ಯಕ್ರಮಗಳು ನಡೀತಾ ಇದ್ದಾವೆ ಎಲ್ಲ.
ಮಳೆ ಬಂದು ಕಟ್ಟಡ ಸೋರೋ ಒಂದು ಪರಿಸ್ಥಿತಿಯಲ್ಲಿದೆ. ಬಹಳಷ್ಟು ಪುಸ್ತಕಗಳೆಲ್ಲ ನೆನೀತಾ ಇದ್ದಾವೆ ಕೆಳಗಡೆ.
ಇಲ್ಲ, ಅದು ಈಗ ವಿಕಾಸ ಗ್ರಾಮದಲ್ಲಿ ಆ ಯೋಜನೆಯನ್ನು ಇಟ್ಕೊಂಡಿವಿ, ಈಗ ಆಲ್ರೆಡಿ ಪ್ಲ್ಯಾನಲ್ಲಿದೆ, ಅದನ್ನು ಮಾಡ್ತಾ ಇದ್ದಾರೆ. ಬಟ್ ಬುಕ್ಸ್ಗಳನ್ನು ಕೆಳಗಿಟ್ಟಿರೋದು ನಮಗೆ ಗ್ರಂಥಪಾಲಕರು ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ನಮ್ಮ ಗಮನಕ್ಕೆ ರಿಕ್ವಿಸಿಷನ್ ಒಂದು ಲೆಟ್ರ್ ಕೊಟ್ಟಿದ್ರೆ ಖಂಡಿತ ನಾವು ಅದನ್ನ ವ್ಯವಸ್ಥಿತವಾಗಿ ಮಾಡಿಕೊಡ್ತೀವಿ ನಾವು. ಅವರು ನಮಗೆ ರಿಕ್ವಿಸಿಷನ್ ಲೆಟ್ರ್ ಬಂದಿಲ್ಲ ಗ್ರಂಥಪಾಲಕರಿಂದ. ಅವರು ವಿದ್ಯಾವಂತರಿದ್ದಾರೆ, ಒಳ್ಳೆ ಕೆಲಸಗಾರರಿದ್ದಾರೆ ಗ್ರಂಥಪಾಲಕರು, ಅವರು ಚೆನ್ನಾಗೇ ಮಾಡ್ತಾ ಇದ್ದಾರೆ. ಪ್ರತಿಯೊಂದು ಕಾರ್ಯಕ್ರಮಗಳಲ್ಲಿ ಪಾಲುದಾರ ಆಗ್ತಾಯಿದ್ದಾರೆ, ಪಂಚಾಯತಿಯಲ್ಲಿ ಕೆಲಸ ಕಾರ್ಯಗಳಲ್ಲಿಯೂ ಸ್ಪಂದಿಸ್ತಾ ಇದ್ದಾರೆ. ಖಂಡಿತ ಈ ಮುಂದಿನ ದಿನಗಳಲ್ಲಿ ಅದನ್ನು ನಾವು ಮಾಡಿಕೊಡೋ ವ್ಯವಸ್ಥೆ ಅಂತೂ ಮಾಡೇ ಮಾಡ್ತೀವಿ ನಾವು.
ನನ್ನ ಪಂಚಾಯತಿಯಿಂದ ಲೆಟರ್ ಪ್ಯಾಡ್ ಮುಖಾಂತರ ಕೃಷ್ಣ ಬೈರೇಗೌಡರು ಸಚಿವರಾಗಿದ್ದರು, ಅವರ ಚೇಂಬರಿಗೆ ಮೂರು ಬಾರಿ ಹೋಗಿ ಒಂದು ಲೆಟರ್ ಕೊಟ್ಟು ಬಂದೀನಿ, ಏನೋ ಒಂದು ಡೆವಲಪ್ಮೆಂಟ್ ಮಾಡಬೇಕು ಅಂತೇಳಿ. ಆದರೂ ಅಲ್ಲಿ ಏನು ಕಾರ್ಯರೂಪಕ್ಕೆ ಬಂದಿಲ್ಲ. ಯಾಕೆ ಬಂದಿಲ್ಲ ಅಂತ ಗೊತ್ತು. ಎಲ್ಲೋ ಒಂದು ಸರ್ಕಾರ ಎಡವುತೈತೆ ಅನ್ನೋದು ನನ್ನ ಒಂದು ಪಂಚಾಯತಿ ಆ್ಯಕ್ಟ್ ಇರೋದೇ ಬೇರೆ, ನಮ್ಮ ಪಂಚಾಯತಿಲಿ ನಡೆಯೋದೇ ಬೇರೆ. ಹಂಗಾಗಿ ತುಂಬ ಬೇಸರ ಆಗಿ ಆದರೂ ಗೈರು ಯಾರೂ ಗೈರಾಗದೆ ಬಂದು ಕೆಲಸ ಕಾರ್ಯಗಳನ್ನು ಅಚ್ಚುಕಟ್ಟಾಗಿ ನಾವೆಲ್ಲರೂ ಮಾಡ್ತಾಯಿದ್ದೀವಿ. ಇವತ್ತು ಬಿತ್ತನೆ ಕಾರ್ಯವಿದ್ದರು ಎಲ್ಲರೂ ಆಫೀಸ್ ಥರ ಹೆಂಗೆ ರಜೆ ಹಾಕಿ ಎಲ್ಲರೂ ಮೀಟಿಂಗ್ ಅಟೆಂಡ್ ಆಗಿ ಎಲ್ಲರೂ ಸಹ ಪ್ರೋತ್ಸಾಹ ಕೊಡ್ತಾ ಇದೀವಿ. ಬಟ್ ಇಲ್ಲಿ ಏನಂದರೆ ಏನೋ ಒಂಥರ ತೊಂದರೆ ಆಗ್ತಾಯಿದೆ, ಅದನ್ನ ಕಂಡುಹಿಡಿಯೋಕೆ ಆಗ್ತಾಯಿಲ್ಲ. ಇವರು ಸಾಹೇಬ್ರೇ ಆಗಿರ್ಬೋದು ಅಥವಾ ಆ ಅಧಿಕಾರಿಗಳು ಇಲ್ಲಿ ಬರ್ತಾ ಇಲ್ಲ. ಮೀಟಿಂಗ್ ಎಷ್ಟೋ ಸರಿ ನಾವು ಅವ್ರಿಗೆ ಹೇಳಿದ್ವಿ, ನಮ್ಮ ಪಿ ಡಿ ಒ ಸಮೇತ ಅವ್ರಿಗೆ ಮೆಸೇಜ್ ಕೊಟ್ಟಿರ್ತಾರೆ, ಆದರೂ ಬಂದಿರಲ್ಲ. ಇಲ್ಲಿ ಇಲ್ಲಿ ಯಾಕೆ ಮುಜುಗರ ಮಾಡ್ತಾರೆ ಅನ್ನೋದು ಗೊತ್ತಾಗ್ತಾಯಿಲ್ಲ.
ಪಿ ಡಿ ಅವ್ರಿಗೆ ಒಂದೇನಪ್ಪ ಅಂದರೆ, ಎರಡು ಪಂಚಾಯತಿ ಕೊಟ್ಟಿರೋದ್ರಿಂದ ಅಧ್ಯಕ್ಷರು ಮತ್ತು ಅವ್ರ ಮೆಂಬರ್ಗಳು ಎಲ್ಲ ಏನಿದಾರೋ ಅವರು ಫಾಲೋಅಪ್ ಮಾಡ್ತಾರೆ. ಸಣ್ಣ ಹಳ್ಳಿಗಳಿಗೆ ಈಗ ಆ್ಯಕ್ಚುಲಿ ದಾಸರಮಳ್ಳಿ ಇರ್ಬೋದು, ಸಿ ಕೆ ಕುಂಟಿರ್ಬೋದು, ದೊಡ್ಡ ಹಳ್ಳಿಗಳು ನಮ್ಗೆ ಬರೋದು ಬಿ ಟಿ ಗುದ್ದಿ ಒಂದು, ಹುಲಿಕೆರೆ ಒಂದು, ಹಿರೇಕುಮಳಿಗುಂಟೆ ಒಂದು. ಹಳ್ಳಿಗಳು ಇಲ್ಲಿ ನಾಲ್ಕು ಜನ ಇದ್ದಾರೆ, ಇವರು ಅಲರ್ಟ್ ಆಗಿಬಿಡ್ತಾರೆ ನಾಲ್ಕು ಜನ. ಅಲ್ಲೇನೇ ಸಣ್ಣ ಪುಟ್ಟ ಕುಂದುಕೊರತೆ ಇದ್ದರೆ ಅವರು ಸಾಲ್ವ್ ಮಾಡ್ಕೊಂತಾರೆ. ಬರ್ತಕ್ಕಂಥ ಅನುದಾನದಲ್ಲಿ ಕೆಲಸ ಮಾಡೋಕ್ಕಾಗ್ತಿಲ್ಲ. ನಾವು ಹಳ್ಳಿ ಜನ ಸುಮ್ಮನಿರಲ್ಲ. ಸಾಮಾನ್ಯವಾಗಿ ಈಗ ಮಳೆ ಬಂದು ನೀರು ನಿಂತಿರ್ತಾವೆ, ಸಡನ್ಲಿ ಫೋನ್ ಮಾಡೋದು ಮೆಂಬರ್ಗಳಿಗೆ, ಏನರಪ್ಪ ಇದೆಲ್ಲ ನೀರು ನಿಂತಾವ, ಮಣ್ಣು ಹಾಕ್ಸ್ರಿ, ಕಲ್ಲು ಹಾಕ್ಸ್ರಿ. ಅವ್ರಿಗೆ ಅನುದಾನ ಇರಲ್ಲ, ಕಷ್ಟ. ಅದರಲ್ಲೇ ಮಾ ಬರ್ತಕ್ಕಂಥ ಅನುದಾನದಲ್ಲೇ ಸ್ವಲ್ಪ ಬಳಸ್ಕೊಂಡು ಹೋಗ್ತಾರೆ.
ಮತ್ತು ನಮ್ಮ ಎಮ್ ಎಲ್ ಎ ಗ್ರ್ಯಾಂಟಿಂದ ಇದು ಗಡಿ ಬೋರ್ಡ್ರ್ ಆಗಿರೋದ್ಕಿಂತ ನಮಗೆ ಅನುದಾನಗಳು ಕಮ್ಮಿ. ಇಲ್ಲಿಗೆ ಇದು ಗಡಿ ಬ ವಿಸಿಟೇ ಕೊಡೋದು ಕಮ್ಮಿ. ನಮ್ಮ ಎಮ್ ಎಲ್ ಎ ಉದ್ಘಾಟನೆಗೆ ಬಂದಿದ್ರು ಬಂದಿದ್ರು ಮತ್ತು ಇಲ್ಲಿ ಏನು ಜಾಸ್ತಿ ಇಲ್ಲಿ ವಿಸಿಟ್ ಕೊಟ್ಟರೆ ಇಲ್ಲಿ ಏನು ಅಭಿವೃದ್ಧಿ ಕೆಲಸಗಳಾಗ್ತಿದ್ದಾವೆ. ಇದು ಪೂರ್ತಿ ಈ ಕಡೆ ಜಗಳೂರು ತಾಲೂಕಿಗೆ ಒಂದು ಕಿಲೋಮೀಟ್ರ್ ಹೋದ್ರೆ ಜಗಳೂರು ತಾಲೂಕಿದೆ. ಇಲ್ಲಿಗೆ ಅವರು ದಯಮಾಡಿ ಇಲ್ಲಿ ಒಂದು ಬಂದು ರೋಡಿನ ವ್ಯವಸ್ಥೆ ಭಾರಿ ಅಸ್ತವ್ಯಸ್ತ ಐತೆ ರೋಡು. ಈ ಹುಲಿಕೇರಿಗೆ ಹೋಗಕ್ಕಂದ್ರೆ ನಾವು ಅಲ್ಲಿಂದ ಬರೋಕಂದ್ರೆ ನಾವು ಒಂದು ಹತ್ತು ನಿಮಿಷ ಬರ್ಬೋದು, ಆದರೆ ಅರ್ಧ ಗಂಟೆ ಬೇಕು. ಅದು ರೋಡಿನ ಭಾರಿ ಅಸ್ತವ್ಯಸ್ತ ಅಂದ್ರೆ ಅಸ್ತವ್ಯಸ್ತ. ಅಲ್ಲೇ ಗ್ರಾಂಟ್ ಆಗಿತ್ತು, ದಾಸನಹಳ್ಳಿ ಹೊಸಳ್ಳಿ ರಸ್ತೆ ಗ್ರಾಂಟ್ ಆಗಿದೆ. ಅದು ಈ ಅನುದಾನ ಬಿಡುಗಡೆ ಉದ್ಘಾಟನೆ ಆಗಿದೆ, ಅದನ್ನ ಕೆಲಸ ಪೂರೈಸಿಕೊಡ್ತಾರೆ. ಇದನ್ನು ದಯಮಾಡಿ ಕರೆಂಟಿನ ಅಸ್ತವ್ಯಸ್ತ ಭಾಳ ಇದ್ದಾವೆ, ಕಂಬಗಳಲ್ಲಿ ವೈರಿನ ತೊಂದರೆಗಳಿವೆ. ಅದನ್ನು ದಯಮಾಡಿ ಅದನ್ನು ಗಮನಕ್ಕೆ ಹಾಕ್ಕೊಂಡು ಆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಶಾಸಕರು ತಿಳಿಸಿ ಆ ಕರೆಂಟಿನ ವ್ಯವಸ್ಥೆಯನ್ನು ಸುವ್ಯವಸ್ಥಿತವಾಗಿ ಮಾಡಿಕೊಡ್ಬೇಕು. ಅನೇಕ ಹಳ್ಳಿಗಳಲ್ಲಿ ಇವು ಒಂದು ಕರೆಂಟಿನ ವ್ಯವಸ್ಥೆಯಿಂದ ಸಾವು ನೋವುಗಳಾಗಿವೆ. ಅದನ್ನು ಮುಂದೆ ಆಗದಂತೆ ಶಾಸಕರಲ್ಲಿ ಮನವಿ ಮಾಡಿ ಕೇಳ್ಕೊಳ್ತೀನಿ.
ಅಧ್ಯಕ್ಷ ಆದ್ಮೇಲೆ ಏನು ಗೆಟಪ್ ಏನು ಚೇಂಜ್ ಏನು ಆಗಿಲ್ಲ ಸರ್.
ಹ್ಞೂ.
ಯಾವಾಗಲೂ ಹೇಗಿದ್ದಾರೆ ಈಗಲೂ ಹಾಗೆ ಇದ್ದಾರೆ.
ಅಧ್ಯಕ್ಷರು ಪಿ ಡಿ ಒ ಹೇಗಿದ್ದಾರೆ ಅಂದರೆ ಜೋಡೆತ್ತು. ಈಗ ಒಂದು ಎತ್ತಿಲ್ಲ ಅಂದರೆ ಯಾವ ಕೆಲಸ ಮಾಡೋಕ್ಕಾಗಲ್ಲ. ಜೋಡೆತ್ತು. ಈಗ ಅಧ್ಯಕ್ಷ ಎಲ್ಲಿರ್ತಾರೆ, ಪಿ ಡಿ ಒ ಅಲ್ಲಿರ್ತಾರೆ, ಪಿ ಡಿ ಒ ಎಲ್ಲಿರ್ತಾರೆ, ಅಧ್ಯಕ್ಷ ಅಲ್ಲಿರ್ತಾರೆ. ಅವರಿಬ್ಬರು ಒಟ್ಟಾಗಿ ಕೆಲಸ ಮಾಡೋದ್ರಿಂದ ನಮ್ಮ ಪಂಚಾಯತಿಲಿ ಯಾವುದೇ ಥರದಂಥ ಕೆಲಸಗಳು ಕುಂಠಿತ ಆಗಿಲ್ಲ ಸರ್. ತುಂಬ ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದೆ.
ಎಷ್ಟು ಈಗ ಪರ್ಸೆಂಟೇಜ್ ನಡೀತಾ ಇದೆ ಕೆಲಸ ನರೇಗಾದ?
ಸರ್, ಮಾನವ ದಿನಗಳು ಎಂಬತ್ತು ಮುಗ್ದಿದ್ದಾವೆ.
ಹಾಂ.
ಜಾಬ್ ಕಾರ್ಡ್, ಒಂದು ಜಾಬ್ ಕಾರ್ಡ್ ಒಳಗೆ ಐದಾರು ಜನ ಇದ್ದರೆ ನೂರು ಡೇಸೂ ಆಗಿದ್ದಾವೆ.
ನಾನು ಹೆಚ್ಚು ಫೋನ್ ಯೂಸ್ ಮಾಡಲ್ಲ, ಹಂಗಾಗಿ ನನಗೆ ಪೇಷನ್ಸ್ ಜಾಸ್ತಿ. ನಾನು ರೆಗ್ಯುಲರ್ ಪ್ರತಿ ಸೋಮವಾರ, ಗುರುವಾರ, ಸೋಮವಾರ, ಬುಧವಾರ, ಶುಕ್ರವಾರ ಇಲ್ಲಿಗೆ ಬರ್ತೀನಿ ಹಿರೇಕುಂಬಳಗುಂಟೆ. ಇನ್ನು ಮೂರು ಆಲ್ಟರ್ನೇಟ್ ಡೇಟ್ ಜುನ ಜುಮ್ಮನಹಳ್ಳಿ. ಅದು ಇಪ್ಪತ್ತ್ಮೂರು ಜನ ಮೆಂಬರ್ಗೂ ಹೇಳಿದ್ದೀನಿ, ಅಧ್ಯಕ್ಷರಿಗೂ ಹೇಳಿದ್ದೀನಿ, ಪಬ್ಲಿಕ್ ಬಂದವ್ರಿಗೂ ಹೇಳ್ತೀನಿ, ಇಂಥ ದಿನ ನಿಮ್ಮ ಪಂಚಾಯತಿಗೆ ಬರ್ತೀನಪ್ಪ, ನನಗೆ ಫೋನ್ ಮಾಡಬೇಡ್ರಿ, ಅವತ್ತು ಬಂದ್ಬಿಡ್ರಿ ಪಂಚಾಯತಿಗೆ.
ಹ್ಞೂ ಹ್ಞೂ ಹ್ಞೂ
ಫೋನಲ್ಲಾದರೆ ಎರಡು ನಿಮಿಷ ಮೂರು ನಿಮಿಷ ಬ್ಯುಸಿ ಇರ್ತೀನಿ, ಸರಿಯಾಗಿ ಉತ್ತರ ಕೊಡೋಕ್ಕಾಗಲ್ಲ. ಪಂಚಾಯತಿಗೆ ಬಂದರೆ ಐದಲ್ಲ ಹತ್ತಲ್ಲ ಇಪ್ಪತ್ತು ನಿಮಿಷ ಕೂತ್ಕೊಂಡಿದ್ದು ಸಮಾಧಾನವಾಗಿ ಮಾಹಿತಿ ತೊಗೊಂಡು ಹೋಗ್ಬೋದು ಅಂತ ನಾನು ಪಂಚಾಯತಿಗೆ ಹೋಗಿರೋ ಫಸ್ಟ್ ಮೀಟಿಂಗಲ್ಲಿ ಇದನ್ನೇ ಹೇಳೋದು.
ಹ್ಞೂ ಹ್ಞೂ ಹ್ಞೂ
ಇಷ್ಟೇ ಇದ್ದರೆ ಡ್ಯೂಟಿ ಮಾಡಿಸ್ಕೊಳ್ರಿ, ಇಷ್ಟ ಆಗಲಿಲ್ಲ ಅಂತಂದರೆ ನಾನು ಬೇರೆ ಪಂಚಾಯತಿ ನೋಡ್ಕೊಂತೀನಿ. ನಾನು ನನ್ನ ಆಫೀಸ್ ಹೆಂಗಿರಬೇಕು, ಗೌರ್ಮೆಂಟ್ ರೂಲ್ಸ್ ಇದೆ, ಒಂದು ಸಪ್ರೇಟ್ ಅಧ್ಯಕ್ಷ ಚೇಂಬರ್ ಇರಬೇಕು, ಪಿ ಡಿ ಒ ಚೇಂಬರ್ ಇರಬೇಕು, ಸಿಬ್ಬಂದಿ ಚೇಂಬರ್ ಇರಬೇಕು, ಒಂದು ಸ್ಟೋರ್ ರೂಮ್ ಇರಬೇಕು, ಒಂದು ಮೀಟಿಂಗ್ ಹಾಲ್ ಇರಬೇಕು. ಆ್ಯಕ್ಚುಲಿ ನಾನು ಹೋಗಿರೋ ಪಂಚಾಯತಿಯಲ್ಲಿ ಆಲೂರಲ್ಲಿ ಎರಡೂವರೆ ವರ್ಷ ನನ್ನ ಚೇಂಬರ್ ಇರಲಿಲ್ಲ, ನನಗೆ ಚೇರೇ ಇರಲಿಲ್ಲ ಪಿ ಡಿ ಒ ಆಗಿ ನಾನು.
ಹ್ಞೂ ಹ್ಞೂ ಹ್ಞೂ
ಹಂಗಾಗಿ ಕಂಪ್ಯೂಟರ್ ಆಪ್ರೇಟ್ರು, ಬಿಲ್ ಕಲೆಕ್ಟರ್ ಅವ್ರ ಹತ್ರ ಕುಂತು ಕುಂತಿದ್ದು ಕುಂತಿದ್ದು ಡ್ಯೂಟಿ ಮಾಡ್ಕೊಂಡು ಹೋಗ್ತಿದ್ದೆ. ನನಗೆ ಒಂದು ಕಲ್ಪನೆ ಬಂತು, ಪಂಚಾಯತಿ ಅಂದರೆ ಹೆಂಗಿರ್ಬೇಕು. ಆ ಕಲ್ಪನೆನೇ ಅಲ್ಲಿ ಆಲೂರು ಕಟ್ಟಿದ್ದೆ ನಾನು.
ಹ್ಞೂ ಹ್ಞೂ ಹ್ಞೂ
ನಾನು ಅಧ್ಯಕ್ಷರು ಮುತುವರ್ಜಿಯಲ್ಲಿ ಹೈವೇ ಅಮೌಂಟು, ಆಮೇಲೆ ಎನ್ ಆರ್ ಇ ಜಿ ಹದಿನೆಂಟು ಲಕ್ಷ, ಒಟ್ಟು ಇಪ್ಪತ್ತೆರಡು ಲಕ್ಷದಲ್ಲಿ ಆ ಫರ್ನಿಚರು, ಆ ಬಿಲ್ಡಿಂಗ್ ಅಷ್ಟನ್ನು ಮಾಡಿದ್ದೀನಿ.
ಹ್ಞೂ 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 ಹ್ಞೂ
ಆಮೇಲೆ ಅದಾದಮೇಲೆ ಪೂಜರಳ್ಳಿಯಲ್ಲೂ ಬಿಲ್ಡಿಂಗ್ ಸ್ಟಾರ್ಟ್ ಮಾಡಿಸಿದೆ, ಪಂಚಾಯತ್ ಬಿಲ್ಡಿಂಗು. ಅಲ್ಲಿ ಕಂಪ್ಲೀಟ್ ಮಾಡೋಕ್ಕಾಗಲಿಲ್ಲ. ನೆಕ್ಸ್ಟ್ ಇಲ್ಲಿ ಬಂದೆ. ನಾನು ಬಂದಾಗ ಆದಾಗ ಬೇಸ್ಮೆಂಟ್ ಆಗಿತ್ತು, ಅದು ಯಾವುದೋ ಕಾರಣದಿಂದ ಹಂಗೆ ನಿಂತಿತ್ತು. ತಿರುಗಿ ಎಲ್ಲ ಆನ್ಗೋಯಿಂಗ್ ಎಲ್ಲ ವರ್ಕೆಲ್ಲ ಆನ್ಗೋಯಿಂಗ್ ಮಾಡಿಸ್ಕೊಂಡು ಬಿಲ್ಡಿಂಗ್ ಕಂಪ್ಲೀಟ್ ಮಾಡಿ ಜನವರಿ ಇಪ್ಪತ್ತಾರಕ್ಕೆ ಗಣರಾಜ್ಯೋತ್ಸವ ದಿನ ಉದ್ಘಾಟನೆ ಮಾಡಿದ್ವಿ. ಏನೋ ಒಂದು ನೆನಪಿರಲಿ ಎಲ್ಲರಿಗೂ, ಸಾರ್ವಜನಿಕರಿಗೂ, ಗಣರಾಜ್ಯೋತ್ಸವ ದಿನ ನಮ್ಮ ಪಂಚಾಯತ್ ಉದ್ಘಾಟನೆ ಆಗತ್ತೆ ಅಂದ್ರೆ ಅದಕ್ಕೇನೋ ಒಂದು ಅರ್ಥ ಇರ್ತದಲ್ಲ ಅಂತ ಆ ಡೇಟ್ ಇಟ್ಟು ನಾವು ಉದ್ಘಾಟನೆ ಮಾಡಿಸಿದ್ವಿ.
ಹ್ಞೂ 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 ನಿಂಗಪ್ಪ ಅವರಿಗೆ ಕೂಡ ಭಾಳಷ್ಟು ಇವತ್ತಿಗೂ ಕೂಡ ಒಂದು ಬಡತನ ದಾಟಿರ್ತಕ್ಕಂಥ ಒಂದು ನೆನಪಿರುತ್ತೆ. ಬಹುಶಃ ಅಂಥ ಒಂದು ಗ್ರಂಥಾಲಯದಲ್ಲಿ ಕೂಡ ತಾವು ಜೀವನ ಓದಿಬಿಟ್ಟು ಒಂದಿಷ್ಟು ವಿದ್ಯಾಭ್ಯಾಸ ಮಾಡ್ತಕ್ಕಂಥ ಅನೇಕ ಉದಾಹರಣೆಗಳು ಹೇಳ್ತಾರೆ ನಮ್ಮ ಮುಂದೆ. ತಾವು ಯಾಕೆ ಒಂದು ತಮ್ಮ ಒಂದು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಗ್ರಂಥಾಲಯಕ್ಕೆ ಅಟ್ಲೀಸ್ಟ್ ತಾವು ವಿಸಿಟ್ ಮಾಡ್ತೀರಾ ಅಥವಾ ಅಲ್ಲಿ ವ್ಯವಸ್ಥೆ ಬಗ್ಗೆ ಏನು ಗಮನಕ್ಕಿದೆ ಹೇಗೆ?
ಇಲ್ಲ, ಮಾಡಿದ್ದೀನಿ. ಆಮೇಲೆ ಯಾಕೆ ಅಲ್ಲಿ ಒಂದು ಸ್ವಲ್ಪ ನಿರ್ಲಕ್ಷ್ಯಗೊಳಗಾಗೈತಂದರೆ, ನಮ್ಮಲ್ಲಿ ಮುಖ್ಯಮಂತ್ರಿ ಗ್ರಾಮ ವಿಕಾಸದಲ್ಲಿ ಗ್ರಂಥಾಲಯ ಬಿಲ್ಡಿಂಗ್ ಸ್ಯಾಂಕ್ಷನ್ ಆಗಿದೆ. ಅದು ನಾನು ಬರೋದಕ್ಕಿಂತ ಮುಂಚೆನೇ ಸ್ಕೀಮ್ ಎಲ್ಲ ಮುಗಿದು ಈ ಬಿಲ್ಡಿಂಗು, ಜಿಮ್ಮು, ಪಂಚಾಯತಿದು ಸಭೆಯ ಲೈವ್ ಟೆಲಿಕಾಸ್ಟ್ ಸಿಸ್ಟಮ್ಮು, ಈ ವರ್ಕ್ ಮಾತ್ರ ಪೆಂಡಿಂಗ್ ಇಟ್ಟೋಗಿದ್ದಾರೆ. ಅದನ್ನೆಲ್ಲ ವಿಚಾರ ಮಾಡಿದಾಗ ನಾನು ಕಾಂಟ್ರಾಕ್ಟ್ರು ಟೆಂಡರ್ ಅಮೌಂಟ್ಗೆ ಟ್ಯಾಲಿ ಮಾಡ್ಕೊಂಡು ಆತ ಯಾವ್ಯಾವ ವರ್ಕ್ ಮಾಡ್ಬೇಕು ಅವು ಮಾಡ್ಕೊಂಡು ಪೇಮೆಂಟ್ ತಗೊಂಡು ಹೋಗ್ಬಿಟ್ರೆ. ಉಳಿದಿರೋ ವರ್ಕು ಹಂಗೆ ಇದ್ದಾವೆ, ಅಮೌಂಟು ಹಂಗೆ ಇದೆ. ಆ ವರ್ಕಿಗೆ ನಾವು ಹೆಚ್ಚುವರಿ ಆ್ಯಕ್ಷನ್ ಪ್ಲಾನ್ ಮಾಡಿ ತಗೊಂಡೋದ್ರೂ ಕೂಡ ಮೇಲಾಧಿಕಾರಿಗಳು ಮೂಲ ಆ್ಯಕ್ಷನ್ ಪ್ಲಾನ್ ಇರ್ತಕ್ಕಂಥ ವರ್ಕ್ನ ಕಂಪ್ಲೀಟ್ ಮಾಡಿ ಉಳಿದಿರೋ ಅಮೌಂಟಿಗೆ ಮಾತ್ರ ಆ್ಯಕ್ಷನ್ ಪ್ಲಾನ್ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ಹಂಗಾಗಿ ಈಗ ರೀ ಟೆಂಡರ್ ಪ್ರೋಸೆಸ್ಸಿಗೆ ಕಳಿಸಿದ್ವಿ. ಅದಾದ ತಕ್ಷಣ ಹೊಸ ಬಿಲ್ಡಿಂಗ್ ಆದರೆ ನಾವು ಅಲ್ಲಿ ಏನಾದರೂ ಡೆವಲಪ್ಮೆಂಟ್ ಮಾಡೋಣ ಅನ್ನೋ ಉದ್ದೇಶಕ್ಕೆ ಈಗಿರೋ ವ್ಯವಸ್ಥೆಯಲ್ಲಿ ಹಂಗೆ ಇಟ್ಟಿದ್ವಿ. ಸಾರ್ವಜನಿಕರು ಎಲ್ಲ ಹಳ್ಳಿ ಹತ್ತು ಹಳ್ಳಿಯಿಂದನೂ ನನಗೆ ಸಪೋರ್ಟ್ ಮಾಡ್ತಿದ್ದಾರೆ. ಬಟ್ ಇವತ್ತಿಗೂ ಕೂಡ ನಾನಿಲ್ಲಿ ಬಂದು ಒಂದೂವರೆ ವರ್ಷ ಒಂದು ಸಮಸ್ಯೆನೂ ಗಲಾಟೆ ಆಗಿಲ್ಲ. ಗ್ರಾಮ ಸಭೆಗಳು ಆಗ್ತವೆ, ಸಲೀಸಾಗಿ ಗ್ರಾಮ ಸಭೆ ಆಗ್ತವೆ, ಸಾಮಾನ್ಯ ಸಭೆನೂ ಆಗ್ತವೆ. ಸಾರ್ವಜನಿಕರು ನಾನು ಪಂಚಾಯತಿಗೆ ಬಂದ ತಕ್ಷಣಕ್ಕೆ ಸಾರ್ವಜನಿಕರು ಮಹಿಳೆಯರಿಗೆ ಫಸ್ಟ್ ಆದ್ಯತೆ, ಅವ್ರ ಸಮಸ್ಯೆಯನ್ನು ಕೇಳಿ ಕಳಿಸ್ಬಿಡ್ತೀನಿ. ಆಮೇಲೆ ವಯಸ್ಕರು, ಆಮೇಲೆ ನಮ್ಮ ಮೆಂಬರ್ಸು ಅಧ್ಯಕ್ಷ, ಅವ್ರದ್ದಾದ್ಮೇಲೆ ನಮ್ಮ ಆಫೀಸ್ ಕೆಲಸಗಳು.
ಹ್ಞೂ ಹ್ಞೂ.
ಯಾರನ್ನೂ ವೇಟಿಂಗ್ ವೆಯ್ಟ್ ಮಾಡಿಸಲ್ಲ. ಹಂಗಾಗಿ ನಾನು ಯಾರೋ ಒಬ್ಬರು ಮುದುಕರು ಬಂದಾರಂದ್ರೂ ಮಾತಾಡಿಸ್ತೀನಿ, ಏನಮ್ಮ ನಿನ್ನ ಸಮಸ್ಯೆ, ಅದೇ ಬೇಕು ಜನರಿಗೆ.
ಜನನಾಯಕ ಅಪ್ಪು ಟಿವಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಬಾಯ್ ಬಾಯ್.